ಬಂಧುಗಳೇ ನಮಸ್ಕಾರ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಎನ್ನುವ ನಿರೂಪಣೆಯೊಂದಿಗೆ ಜನರಿಗೆ ಪ್ರಚಲಿತ ವಿದ್ಯಮಾನಗಳನ್ನ ನೈಜ ಹಾಗೂ ಬದ್ಧತೆಯಿಂದ ಮಾಹಿತಿಯನ್ನ ತಲುಪಿಸಿ ಜನರ ನಂಬಿಕೆ ಮತ್ತು ವಿಶ್ವಾಸವನ್ನ ಗಳಿಸಿರುವ ಇವರು ಪ್ರಖ್ಯಾತ ಯೂಟ್ಯೂಬರ್. ಥರ್ಡ್ I ಎನ್ನುವ ಯೂಟ್ಯೂಬ್ ಚಾನೆಲ್ ಅನ್ನ ಇವರು ಹುಟ್ಟು ಹಾಕ್ತಾರೆ. ಇವರು ಇವಾಗ 10 ಲಕ್ಷ ಸಬ್ಸ್ಕ್ರೈಬರ್ ಅನ್ನ ಹೊಂದಿದ್ದು, ಇದ್ದದ್ದು ಇದ್ದ ಹಾಗೆ ಹೇಳಿ ಜನರ ಮುಂದೆ ಸಮಾಜದ ಎಲ್ಲ ಆಗು ಹೋಗುಗಳನ್ನ ತಮ್ಮದೇ ಶೈಲಿಯಲ್ಲಿ ನಿರೂಪಿಸಿ ಜನರಲ್ಲಿ ಜಾಗೃತಿಯನ್ನ ಮೂಡಿಸುತ್ತಿದ್ದಾರೆ. ಥರ್ಡ್ I YouTube channel ಇವಾಗ 10 ಲಕ್ಷ ಸಬ್ಸ್ಕ್ರೈಬರ್ ಅನ್ನ ಹೊಂದಿದ್ದಾರೆ. ಅವರಿಗೆ ನಮ್ಮ ಪ್ರೀತಿಪೂರ್ವಕ ಅಭಿನಂದನೆಗಳು. ವೀಕ್ಷಕರೇ, ಇವರ ಒಂದು ಹಿನ್ನೆಲೆಯನ್ನ ಗಮನಿಸುವುದಾದರೆ, ಸುಬ್ರಹ್ಮಣ್ಯ ಅವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆಯ ಬಳಿ ಇರುವ ಹಂಡಿಗೆ ಎನ್ನುವ ಸಣ್ಣ ಊರಿನವರು. ಇವರ ತಂದೆ ಸುಧಾಕರ್, ತಾಯಿ ಕೌಸಲ್ಯ, ಹಾಗೆ ಒಬ್ಬರು ತಂಗಿ ಮತ್ತು ಇವರ ಹೆಂಡತಿ ಮೈಥಿಲಿ ಹಾಗೂ ಒಂದು ಗಂಡು ಮಗುವನ್ನ ಹೊಂದಿರುವ ಸಣ್ಣ ಕುಟುಂಬ ಇವರದ್ದು. ಇವರು ಪತ್ರಿಕೋದ್ಯಮದಲ್ಲಿ ಮಾಸ್ಟರ್ ಡಿಗ್ರಿಯನ್ನ ಪಡೆದುಕೊಂಡಿದ್ದಾರೆ ಹಾಗೂ ಓದಿನಲ್ಲಿ ಚುರುಕಾಗಿದ್ದು, ತನ್ನ ಶಾಲಾ ದಿನಗಳಲ್ಲಿಯೇ ಆಂಕರಿಂಗ್, ಭಾಷಣ, ಆಶುಭಾಷಣ, ಡ್ಯಾನ್ಸ್ ಹೀಗೆ ಮೊದಲಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ರು. ಇವರಿಗೆ ನಟನೆಯಲ್ಲಿ ಅಪಾರವಾದ ಆಸಕ್ತಿ ಇದ್ದರೂ ಕೂಡ ಬದುಕನ್ನ ಬೇಗ ಕಟ್ಟಿಕೊಳ್ಳುವ ಅನಿವಾರ್ಯತೆ ಇರುವುದರಿಂದ ಪತ್ರಿಕೋದ್ಯಮವನ್ನ ತಮ್ಮ ವೃತ್ತಿಯನ್ನಾಗಿ ಆಯ್ದುಕೊಂಡರು. ಸುಬ್ರಹ್ಮಣ್ಯ ಅವರು TV9, Digvijaya news, power TV, ಸುದ್ದಿ ಟಿವಿಗಳಲ್ಲಿ ನ್ಯೂಸ್ ಆಂಕರ್ ಆಗಿ ಕೆಲಸ ಮಾಡಿದ್ದಾರೆ. ಇವರ ಉತ್ತಮವಾದ ಧ್ವನಿ, ಭಾಷಾ ಸ್ಪಷ್ಟತೆ ಹಾಗೂ ಇವರ ನಿರೂಪಣೆಯ ಶೈಲಿಯಿಂದ ಜನರಿಗೆ ಹೆಚ್ಚು ಇಷ್ಟವಾದ್ರು. ಪವರ್ ಟಿವಿಯ ಯಜಮಾನಿ ಕಾರ್ಯಕ್ರಮ ಇವರಿಗೆ ಹೆಚ್ಚಿನ ಜನಪ್ರಿಯತೆಯನ್ನ ತಂದುಕೊಟ್ಟಿತ್ತು. ಹಾಗೆ ಜೊತೆ ಜೊತೆ ಧಾರಾವಾಹಿಯಲ್ಲಿ ವೈದ್ಯನಾಗಿ ಸಣ್ಣ ಪಾತ್ರವನ್ನ ಕೂಡ ಇವರು ನಿರ್ವಹಿಸಿದ್ರು. ಟಿವಿ ಮಾಧ್ಯಮದಲ್ಲಿ ಅಪಾರವಾದ ಬೇಡಿಕೆ ಆವಾಗ ಇವರಿಗೆ ಇದ್ದರೂ ಕೂಡ ಚಾನೆಲ್ ಹಾಕುವ ತಡೆಗೋಡೆಗಳು ಇವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರುತ್ತಿತ್ತು. ತುಂಬಾ ಮುಕ್ತವಾಗಿ ಟಿವಿ ಮಾಧ್ಯಮಗಳಲ್ಲಿ ಕೆಲಸ ಮಾಡಲು ಆಗ್ತಾ ಇರಲಿಲ್ಲ ಹಾಗೂ ಮುಕ್ತವಾಗಿ ತಮ್ಮ ಅಭಿಪ್ರಾಯಗಳನ್ನ ಜನರ ಮುಂದೆ ಇಡಲು ಸಾಧ್ಯ ಆಗ್ತಿರ್ಲಿಲ್ಲ. ಹಾಗೂ ಆಗಾಗ ಕೆಲಸದ ಸ್ಥಳದಲ್ಲಿ ಉಂಟಾದ ಅವಮಾನಗಳು ಇವರನ್ನ ನೋಯಿಸುತ್ತಿತ್ತು. ಹಾಗಾಗಿ ಇವರು ಟಿವಿ ಮಾಧ್ಯಮಕ್ಕೆ ಗುಡ್ ಬೈ ಹೇಳಿ ಥರ್ಡ್ I ಎನ್ನುವಂತಹ ಯೂಟ್ಯೂಬ್ ಚಾನೆಲ್ ಅನ್ನ ಇವರು ಡಿಸೆಂಬರ್ 13, 2020ರಲ್ಲಿ ಶುರು ಮಾಡುತ್ತಾರೆ.
ಹಾಗೂ ಈ ವೇದಿಕೆಯಲ್ಲಿ ಇವರಿಗೆ ಸಂಪೂರ್ಣವಾದ ಸ್ವಾತಂತ್ರ್ಯ ಕೂಡ ಲಭಿಸುತ್ತೆ. ಹಾಗೆ ಅದನ್ನ ಸದುಪಯೋಗ ಕೂಡ ಪಡಿಸಿಕೊಳ್ತಾರೆ. ವೀಕ್ಷಕರೇ, ಸುಬ್ರಹ್ಮಣ್ಯ ಅವರು ಆರಂಭದಲ್ಲಿ ಸಿನಿಮಾ ನಟ ನಟಿಯರ ಬದುಕಿನ ಬಗ್ಗೆ, ಕ್ರೈಮ್ಗಳ ಬಗ್ಗೆ ವರದಿಯನ್ನ ಮಾಡ್ತಾ ಇದ್ರು. ಇದು ಇವರಿಗೆ ಯೂಟ್ಯೂಬ್ ಅಲ್ಲಿ ಬೇಗ ಜನರನ್ನ ತಲುಪೋದಕ್ಕೆ ಸಾಧ್ಯವಾಯಿತು. ಪುನೀತ್ ರಾಜ್ಕುಮಾರ್ ಮರಣ ಹೊಂದಿದ ಸಂದರ್ಭದಲ್ಲಿ ಮಾಡಿದ ವಿಡಿಯೋಗಳು ಹಾಗೂ ಸೌಜನ್ಯ ಕೇಸಿನಲ್ಲಿ ಸ್ವತಃ ಕಣಕ್ಕಿಳಿದು ಆ ಕುಟುಂಬದವರ ಜೊತೆ ನಿಂತು ಸಣ್ಣ ಸಣ್ಣ ಮಾಹಿತಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟ ರೀತಿ ನಿಜಕ್ಕೂ ಶ್ಲಾಘನೀಯ. ಆದರೆ ಇಂತಹ ವಿಡಿಯೋ ಹಾಗೂ ಕೆಲವು ರಾಜಕಾರಣಕ್ಕೆ ಸಂಬಂಧಿಸಿದ ವಿಡಿಯೋಗಳನ್ನ ಮಾಡುವಾಗ ಸುಬ್ರಹ್ಮಣ್ಯ ಅವರಿಗೆ ಸಾಕಷ್ಟು ಜನರು ಬೆದರಿಕೆಯನ್ನ ಕೂಡ ಹಾಕಿದ್ರು ಹಾಗೂ ಮಾನಸಿಕವಾಗಿ ಅವರನ್ನ ಭಯಗೊಳಿಸಿದ್ರು. ಆದ್ರೆ ಜನರು ಇವರ ಮೇಲಿಟ್ಟಿರುವಂತಹ ನಂಬಿಕೆ ಮತ್ತು ವಿಶ್ವಾಸದ ಪರಿಣಾಮ ಸುಬ್ರಹ್ಮಣ್ಯ ಅವರು ಎದೆಗುಂದದೆ ತಮ್ಮ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ರು. ಆದರೂ ಕೆಲವೊಬ್ಬರು ಇವರ ಬಗ್ಗೆ ಸೌಜನ್ಯ ಕೇಸಿನಲ್ಲಿ ಹಣ ಪಡೆದುಕೊಂಡಿದ್ದಾರೆ, ಹಾಗಾಗಿ ವಿಡಿಯೋವನ್ನ ಮಾಡಿದ್ದಾರೆ ಅಂತ ಹುರುಳಿಲ್ಲದ ಆಪಾದನೆಗಳನ್ನ ಕೂಡ ಮಾಡಿದ್ರು. ಅದಕ್ಕೆಲ್ಲ ಇವರು ತಲೆಕೆಡಿಸಿಕೊಳ್ಳಿಲ್ಲ. Third eye YouTube channel ಅಲ್ಲಿ ಪಾರದರ್ಶಕ ಹಾಗೂ ಸತ್ಯದ ಸುದ್ದಿಯನ್ನ ಜನರಿಗೆ ಮುಟ್ಟಿಸಿ ಯುವಕರನ್ನ, ಸಮಾಜವನ್ನ ಎಚ್ಚರಿಸುತ್ತಾ ತಮ್ಮದೇ ಆದ ಒಂದು ವಿಭಿನ್ನವಾದ ವೇದಿಕೆಯನ್ನ ಸೃಷ್ಟಿಸಿಕೊಂಡು ಅದನ್ನ ತನ್ನ ನೆಚ್ಚಿನ ವೃತ್ತಿಯನ್ನಾಗಿ ಸ್ವೀಕರಿಸಿ ಮುನ್ನುಗ್ಗುತ್ತಿರುವ ಇವರಿಗೆ ಮನದಾಳದ ಅಭಿನಂದನೆಯನ್ನ ನಾವೆಲ್ಲ ಸಲ್ಲಿಸಲೇಬೇಕಾಗುತ್ತೆ. ವೀಕ್ಷಕರೇ, ಸುಬ್ರಹ್ಮಣ್ಯ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಾಮೆಂಟ್ ಬಾಕ್ಸಿನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.